ನಮಸ್ತೆ ಎಲ್ಲರಿಗೂ, welcome to my channel. ಇದು ನಾನು ಇವತ್ತು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬದ ದಿನ ಕಡುಬು ಮಾಡಿದ್ವಲ್ಲ, ಅದು ಇನ್ನೂ ಸ್ವಲ್ಪ ಹೂರಣ ಮಿಕ್ಕಿತ್ತು, ಅದಕ್ಕೆ ಇವತ್ತು ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ನಾವು ಮೈ ನಾನು ಮೈದಾ ಹಿಟ್ಟಲ್ಲಿ ಮಾಡೋದು ಕರ್ಜಿಕಾಯಿ. ಅದಕ್ಕೊಂದು ಚಿಟಿಕೆ ಉಪ್ಪು ಹಾಕಿ, ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಸ್ವಲ್ಪ ಕ ಹಿಟ್ಟನ್ನ ಕಲಿಸ್ಕೊಳ್ತೀನಿ. ಹಿಟ್ಟನ್ನ ಚಪಾತಿ ಹಿಟ್ಟು ಕಲಿಸ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಳ್ತೀನಿ ನಾನು. ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಚೆನ್ನಾಗಿ ಮಿದಿಬೇಕು. ಮಿದ್ಮೇಲೆ ಅದನ್ನು ಒಂದು ಅರ್ಧ ಗಂಟೆ ಒನ್ ಅವರ್ ಆದರೂ ಬಿಟ್ಟರೆ ಅದು ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ಈ ಥರ ನೋಡಿ ಮಾಡ್ತಾ ಇರಬೇಕು. ಅದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಒಂದು ಹತ್ತು ನಿಮಿಷ ಈ ಥರ ಎಲ್ಲ ಮಾಡಿ ಚೆನ್ನಾಗಿ ಡೋ ಅದು ಚೆನ್ನಾಗಿ ಉಂಡೆ ಮಾಡಿ ಈ ಥರ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಕರ್ಜಿಕಾಯಿ ಮಾಡೋದು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೆ ಕೊಬ್ಬರಿ ಹಾಕ್ಕೊಂಡಿರಲಿಲ್ಲ, ಕಡುಬು ಮಾಡುವಾಗ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೆ ಹೂರಣಕ್ಕೆ. ಮತ್ತು ಇವಾಗ ಇದಕ್ಕೆ ಒಣಗಿದ ಕೊಬ್ಬರಿನ ನಾನು ಪುಡಿ ಮಾಡಿ ಹಾಕ್ಕೊಳ್ತೀನಿ. ಮಿಕ್ಸಿಗೆ ಸಣ್ಣ ಸಣ್ಣ ಪೀಸ್ ತುರಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಒಣ ಕೊಬ್ಬರಿ, ಅದಕ್ಕೋಸ್ಕರ ನಾನು ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸಿಗೆ ಹಾಕ್ಬಿಟ್ರೆ ಅದು ಪುಡಿ ಪುಡಿ ಆಗುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಹೂರಣ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು ಇವಾಗ ಮಾಡಿ ಕರ್ಜಿಕಾಯಿ ಕರಿಗಡುಬು ಅಂತಾರೆ, ಕರ್ಜಿಕಾಯಿ ಅಂತಾರೆ, ಅದನ್ನು ಮಾಡೋಣ ನೋಡಿ. ನಾನು ಚೆನ್ನಾಗಿ ಪೂರಿ ನಮಗೆ ಎಷ್ಟು ಪೂರಿ ಮಾಡ್ತೀವಲ್ಲ ಅಷ್ಟಾಗಲ ಒತ್ತಿ ಲಟ್ಟಿಸ್ಕೊಂಡು ಈ ಥರ ಪ್ರೆಸ್ಸಿಂಗಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡ್ಕೊಳ್ತಾ ಇದ್ದೀವಿ ನಾವು. ಚ ಚಿಕ್ಕ ಚಿಕ್ಕದಾಗಿ ನಮಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ. ನಮ್ಮನೇಲಿ ಎರಡು ವೆರೈಟಿ ಇದಿದೆ, ಸ್ವಲ್ಪ ದೊಡ್ಡದು ಒಂದು ಸ್ವಲ್ಪ ಚಿಕ್ಕದು, ಅದನ್ನು ಮಾಡ್ಕೊಳ್ತಾ ಇದ್ದೀವಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಈ ಥರ ನಾವೆಲ್ಲ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ಹಾಗೆ ಓಪನ್ನಾಗಿ ಬಿಡಬಾರ್ದು, ಬಿಟ್ಟರೆ ಒಣಗೋದರೆ ನಾವು ಕ ಎಣ್ಣೆಲಿ ಕರಿಯುವಾಗ ಅದು ಚೆನ್ನಾಗಿ ಬರಲ್ಲ. ಅದಕ್ಕೆ ಒಂದು ಬಟ್ಟೆನ ಮುಚ್ಚಿಡಬೇಕು. ಈಗ ನಾನು ಎಣ್ಣೆ ಬಿಸಿಗಿಟ್ಟಿದ್ದೆ, ಕರ್ಕೊಳ್ತಾ ಇದ್ದೀನಿ. ಇದು ನೋಡಿ ಬೇಗನೆ ಆಗಿಬಿಡುತ್ತೆ, ಲೇಟ್ ಏನಾಗಲ್ಲ. ಸ್ವಲ್ಪ ಎಣ್ಣೆ ಮೀಡಿಯಮ್ ಇಟ್ಕೊಂಡು ಸ್ಟೌವ್ನ ಮೀಡಿಯಮ್ಮಾಗಿ ಇಟ್ಕೊಂಡು ಕರಿಬೇಕು. ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಇಲ್ಲಾಂದರೆ ನೋಡಿ ಈ ಥರ ಬ್ರೌನ್ ಬರುತ್ತೆ, ಚೆನ್ನಾಗಿರುತ್ತೆ. ಕರ್ಜಿಕಾಯಿ ಆಯಿತು. ಇಲ್ಲಿ ನೋಡಿ ಹಾಲು ಕಾಯಿಸ್ತಾ ಇದ್ದೀನಿ ನಾನು. ನಾವು ಯಾವಾಗಲೇ ಹಾಲು ಕಾಯಿಸಲಿ, ಅದಕ್ಕೊಂದು ಹಾಲು ಕಾಯ್ದ ಮೇಲೆ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಅದನ್ನು ಕೃಷ್ಣಂಗೆ ಅರ್ಪಣೆ ಮಾಡಬೇಕು. ಕೃಷ್ಣ ಅರ್ಪಣೆ ಮಸ್ತು ಅಂತ ನೀರನ್ನ ಈ ಥರ ಮಾಡಿ ನಮ್ಮ ಮನೇಲಿ ನಾವು ಈ ಥರ ಮಾಡ್ತೀವಿ. ನಾವು ಈ ಥರ ಮಾಡೋದು ರೂಢಿ ಮಾಡ್ಕೊಳೋವಾಗಿಂದ ನಮಗೆ ಮನೇಲಿ ತುಂಬ ಚೆನ್ನಾಗಿದೆ. ಏನೇ ಒಂದು ಧನ ಧಾನ್ಯ ಆಗಲಿ ಎಲ್ಲ ನಮಗೆ ಕಷ್ಟ ಅನಿಸೋದಿಲ್ಲ. ಒಂದು ಅಡುಗೆ ಸಾಮಾನಾಗಲಿ, ಏನೇ ಆಗಲಿ, ರೇಷನ್ ಆಗಲಿ ಮನೇಲಿ ಖಾಲಿ ಆಗೋದಿಲ್ಲ. ಇದು ನಾನು ಪಾತ್ರೆ ಎಲ್ಲ ತೊಳೆದಿಟ್ಕೊಂಡೆ. ಪಿತೃಗಳ್ದು ಪೂಜೆ ಬರ್ತಾಯಿದೆ, ನಮ್ಮ ಮನೇಲಿ ಮಾಡಬೇಕು, ಅದಕ್ಕೋಸ್ಕರ ಭಾನುವಾರ ಮನೇಲಿದ್ದೆ ಅಂತ ಎಲ್ಲ ತೊಳೆದು ಇಟ್ಕೊಂಡೆ. ಮತ್ತು ಕೃಷ್ಣನ್ಗೆ ಅರ್ಪಣೆ ಮಾಡೋದು ಮರಿಬೇಡಿ, ಎಲ್ಲರೂ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಕೃಷ್ಣಂಗೆ ಅರ್ಪಣೆ, ನಾವು ಏನೇ ಒಂದು ಅಡುಗೆ ಮಾಡಿದ್ರೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿಬಿಟ್ರೆ ನಮ್ಮನೆ ಆ ದಿನ ನಮ್ಮ ಮನೆಯಲ್ಲಿ ಆವತ್ತಿಂದ ನಮ್ಮ ಮನೇಲಿ ಎಲ್ಲ ಒಳ್ಳೆ ರೀತಿಲಿ ನಡುತ್ತೆ ನಡೆಯುತ್ತೆ. ನೋಡಿರಿ, ನಾನಿಲ್ಲಿ ಆಲೂ ಪರೋಟ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಬೇಯಿಸ್ಕೊಂಡು ತುರ್ಕೊಂಡು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ, ಗರಂ ಮಸಾಲೆ ಮತ್ತು ಉಪ್ಪು, ಅರಿಶಿಣ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾನು ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋವಾಗ ಚಪಾತಿ ಕಲ್ಸ್ಕೊಂಡಂಗೆ ಕಲ್ಸ್ಕೊಬಾರ್ದು, ಇನ್ನೊಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡ್ರೆ ನಮಗೆ ಪರೋಟ, ಆಲೂ ಪರೋಟ ಚೆನ್ನಾಗಿ ಬರುತ್ತೆ. ನಾವು ಗಟ್ಟಿಯಾಗಿ ಚಪಾತಿ ಕಲ್ಸ್ಕೊಳೋ ಥರ ಕಲ್ಸ್ಕೊಂಬಿಟ್ರೆ ಪರೋಟ ಚೆನ್ನಾಗಿ ಬರೋದಿಲ್ಲ. ಇದನ್ನು ಸ್ವಲ್ಪ ತೆಳ್ಳು ತೆಳ್ಳಗೇ ಕಲ್ಸ್ಕೊಬೇಕು. ನೋಡಿ, ಈ ಥರ ತೆಳ್ಳಗೆ ಕಲಿಸ್ಕೊಂಡು ಈ ಥರ ಇಟ್ಬಿಟ್ಟು ಈಸಿಯಾಗಿ ಪರೋಟ ಮಾಡ್ಬೋದು, ಕಷ್ಟನೇ ಅನಿಸೋದಿಲ್ಲ ಪರೋಟ. ಪರೋಟ ನಮ್ಮಲ್ಲಿ ತುಂಬ ಚೆನ್ನಾಗಿ ಬಂತು. ಇದರಲ್ಲೇ ವೆರೈಟಿ ವೆರೈಟಿ ಪರೋಟನೂ ಮಾಡ್ಬೋದು. ಇಷ್ಟೇ ಇದು ಪರೋಟ ಅನ್ನೋದು, ಇನ್ನೇನು ಕಷ್ಟದ ಕೆಲಸ ಅಲ್ಲ. ಮೇಯ್ನು ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋದು ಸ್ವಲ್ಪ ತೆಳ್ಳು ತೆಳ್ಳಗೆ ಕಲಿಸ್ಕೊಬೇಕು ಅಷ್ಟೇ. ಮತ್ತು ಆಲೂಗೆಡ್ಡೆನ ತುರ್ಕೊಬೇಕು, ನಾವು ಕೈಯಲ್ಲಿ ಸ್ಮೆ ಇಸುಕ್ಕೊಬಾರ್ದು. ತುರ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ನುಣ್ಣಗೆ ಈ ಸ್ಮ್ಯಾಚ್ ಆಗಿಬಿಡುತ್ತೆ. ನಾನು ಅದೇ ಥರ ಮಾಡಿದ್ದು. ನಮ್ಮ ಮನೇಲಿ ಆಲೂ ಪರೋಟ ಟಿಫನಿಗೆ ಮಾಡಿದ್ದೀನಿ, ಚೆನ್ನಾಗಿ ಬಂತು ಇದು. ಇದರಲ್ಲೇ ವೆರೈಟಿ ವೆರೈಟಿ ತರಕಾರಿದು, ಬೀಟ್ರೂಟ್ದು, ಸೊಪ್ಪಿಂದು ಎಲ್ಲ ಮಾಡ್ಬೋದು ಅಷ್ಟೇ. ಪರೋಟ ಅಂದರೆ ಇದು ಆಲೂ ಪರೋಟ, ಸೊಪ್ಪಿನ ಪರೋಟ ಆ ಥರ ಮಾಡೋದು. ನೋಡಿ, ನಮ್ಮನೇಲಿ ಆ ಪರೋಟ ಚೆನ್ನಾಗಿ ಬಂದಿದೆ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬೆಳಗಿನ ಟಿಫನ್ಗೆ ಆಲೂ ಪರೋಟ ಮಾಡಿ, ಮತ್ತು ನಾವು ಚಟ್ನಿ ಏನೂ ಮಾಡಿಲ್ಲ. ನಮ್ಮ ಮನೇಲಿ ಮೊಸರಿಗೆ ಮೊಸರಲ್ಲೇ ತಿಂದ್ಬಿಡ್ತಾರೆ, ಇಷ್ಟ. ಮೊಸರಲ್ಲಿ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕ್ಕೊಂಡು ಮೊಸರಲ್ಲೇ ಪರೋಟನ ತಿನ್ನೋದು. ನಾವು ಚಟ್ನಿ ಎಲ್ಲ ಮಾಡ್ಕೊಳ್ಳೋದಿಲ್ಲ, ನಮ್ಗೆ ಆದರೆ ಅದೇ ಚ ಮೊಸರಲ್ಲಿ ತಿನ್ನೋದೇ ಇಷ್ಟ ಆಗುತ್ತೆ. ಮತ್ತು ಗಣೇಶ ಹಬ್ಬ ಎಲ್ಲ ಆಯಿತು. ಈಗ ಪಿತೃಪಕ್ಷಗಳು ಬರ್ತಾಯಿದೆ. ಪಿತೃ ಪೂಜೆ, ಪಿತೃಗಳ ಪೂಜೆ ಮಾಡಬೇಕು. ಅದು ಗುರುವಾರದಿಂದ ಶುರುವಾಗ್ತಾಯಿದೆ. ನಮ್ಮನೇಲೂ ಎಲ್ಲ ತಯಾರಿ ನಡೀತಾ ಇದೆ ಪಿತೃಪಕ್ಷ ಪಿತೃಗಳ ಪೂಜೆಗೆ. ಈಗಲಿಂದಲೇ ನಾನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನು ತರೋದಾಗಲಿ, ಪಾತ್ರೆಗಳು ತೊಳೆದಿಟ್ಕೊಳ್ಳೋದಾಗಲಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಹೇಗೆ ತಯಾರಿ ನಡೀತಾ ಇದೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.